ಕಮ್ಯುನಿಕೇಶನ್ ಸಂವಹನ ಪತ್ರಿಕೆ ತುಂಬಾ ಕಷ್ಟ ಆಗ್ತಾ ಇದೆಯಾ? ಹಾಗಾದ್ರೆ ಒನ್ ಸ್ಟಾಪ್ ಸೊಲ್ಯೂಷನ್ ಯಾವುದು ಅಂದ್ರೆ ನಮ್ಮ ಕಮ್ಯುನಿಕೇಶನ್ ಟೆಸ್ಟ್ ಸೀರೀಸ್ಗೆ ಜಾಯ್ನ್ ಆಗಿ. ಈ ಒಂದು TEST SERIES ಅಲ್ಲಿ ಕೇವಲ ನೂರ ಅರವತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದು ಆಫರ್ ಇರ್ತಕ್ಕಂಥದ್ದು ಕೇವಲ ಐದು ದಿನಗಳು ಮಾತ್ರ. ಅಂದ್ರೆ ಈ ಸಂಡೇವರೆಗೂ ಆಫರ್ ಇರುತ್ತೆ. ಹದಿನಾರನೇ ತಾರೀಕು ಇವತ್ತು ಶುರುವಾಗಿದೆ, ಈ ಸ್ಯಾಟರ್ಡೆ ಸಂಡೇವರೆಗೂ ಮಾತ್ರ ಈ ಆಫರ್ ಇರುತ್ತೆ. ಸೊ ಇದನ್ನ ಬೇಗ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, and thank you so much. ಈ ಆಫರ್ ಕೊಡ್ತಾ ಇರ್ತಕ್ಕಂಥದ್ದು ಮೂರ್ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಪ್ರೇಮ್ಸ್ ಕ್ಲಾಸಸ್ ನ ಭಾಗ ಆಗಿರೋದ್ರಿಂದ. ಅಂಡ್ ಇದರಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಟೆಸ್ಟ್, ಐದು ಟೆಸ್ಟ್ ಇರ್ತವೆ, ಅದಕ್ಕೆ ವಿಶ್ಲೇಷಣೆ ಇರುತ್ತೆ. ನಿಮ್ಗೆ ಪಿ ಡಿ ಎಫ್ ಅನ್ನು ಕೂಡ, ಆ ಸಿನಾಪ್ಸಿಸ್ ಪಿ ಡಿ ಎಫ್ ಅನ್ನು ಕೂಡ ನಮಗೆ ಕೊಡ್ತಾ ಹೋಗ್ತೀವಿ. ಈ ಪ್ರೇಮ್ಸ್ ಕ್ಲಾಸಸ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ನಿಮ್ಮ ನಂಬರು ಮತ್ತೆ ನಿಮ್ಮ ನೇಮು, ಇಮೇಲ್ ಅನ್ನ ಹಾಕಿ ಲಾಗಿನ್ ಆಗಿ ನಂತರ TEST SERIES ಅಂತಕ್ಕಂತಹ ಒಂದು ಫೋಲ್ಡರ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ಕಮ್ಯುನಿಕೇಶನ್ ಅಂತ TEST SERIES ಕೇವಲ ನೂರ ಅರವತ್ತೊಂಬತ್ತು ರೂಪಾಯಿಗೆ ಮಾತ್ರ. ಕೇವಲ ಐದು ದಿನ ಅಷ್ಟೇ ಆಫರು, ಸಿಕ್ಸ್ ಮಂತ್ ವರೆಗೂ ವ್ಯಾಲಿಡಿಟಿ ಇರುತ್ತೆ. ಈ ಒಂದು ಚಾನ್ಸ್ ಅನ್ನ ಮಿಸ್ ಮಾಡ್ಕೋಬೇಡಿ. ಅಂಡ್ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಮೆಸೇಜ್ ಅನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನ ಎರಡನೇ ಗಿಫ್ಟ್ ಗಾಗಿ ವೈಟ್ ಮಾಡ್ತಾ ಇರಿ. Thank you so much, bye, see you.